ಕೆಂಚಪ್ಪರೇ, ಕೆಂಚಪ್ಪರೇ, ಅಯ್ಯ ಇದೇನು ಕೆಂಚಪ್ಪರೇ? ಸುಂದ್ರಕ್ಕ, ಕೊಟ್ರೇಶ್ ಇಲ್ಲಿ ಕೆಂಚಪ್ಪರೇ ಕೆಂಚಪ್ಪರೇ ಅಂತ ಕೂಗ್ತಿದ್ದೀವಿ, ನೀವು ನೋಡಿದ್ರೆ ಗಡ್ಗಮ್ಮ ನಿಂತ್ಕೊಂಡೆ ನಿಂತಿದ್ರಲ್ಲ. ಕೆಂಚಪ್ಪರೇ ಇದ್ದಾರಾ ಇಲ್ವಾ? ತೋಟಕ್ಕೆ ಹೋಗಿದಾರಾ? ಈ ಧಾರಾಕಾರ ಸುರಿತರ ಮಾಡೋದು ಯಾಕೆ ತೋಟಕ್ಕೆ ಹೋದ್ರಿ? ಯಾಕೆ ನೀವು ಕಳಿಸಿದ್ರಿ? ಎಲ್ಲ ನಾವು ಮಾತಾಡ್ತಿದ್ದೀವಿ, ನೀವು ಹತ್ಲಕ್ ತಿರ್ಕೊಂಡು ನಿಂತ್ಕೊಂಡ್ರೆ. ಓ, ಏನ್ ಕೊಟ್ರೇಶ್ ಅವರು ಕರಿಯಪ್ಪಣ್ಣವರು ಒಟ್ಟಿಗೆ ಬಂದ್ಬಿಟ್ಟಿದ್ರ? ಈ ಧಾರಾಕಾರ ಸುರಿತರ ಮಳೆಯಲ್ಲಿ ಇದು ಯಾಕಣ ಹಿಂಗೆ ನೆನ್ಕೊಂಡು ಓಡಾಡ್ತಿದ್ದೀರ ನೀವು? ಹಾಂ, ಬರ್ರಿ ಕುತ್ಕೊಳ್ರಿ. ಅಯ್ಯ, ಕೂರೋದಂಗಿರ್ಲಿ, ನಾವು ಫಸ್ಟ್ ಕೆಂಚಪ್ಪರನ್ನ ನೋಡ್ಬೇಕು. ಹಾಂ, ಅಯ್ಯ, ನಮ್ಮನೆಯವರು ಈ ಹಿಡ್ದಿರೋ ಮಳೆಗೆ 2 ದಿವಸದಿಂದ ಮನೆಯಿಂದ ಹೊರಕ್ಕೆ ಬಂದಿಲ್ಲ ನೋಡ್ರಿ. ಹಾಂ, ಚಳಿ ಚಳಿ ಅಂತ ಹೇಳ್ಬಿಟ್ಟು ಬೆಡ್ಶೀಟ್ ಹೊತ್ಕೊಂಡು ಹಂಗೆ ಮಕ್ಕಂಡಿದ್ದಾರೆ. ಯಾವ ನೋಡಿದ್ರು ಸೋಫದ ಮೇಲೆ, ಮಂಚದ ಮೇಲೆ, ಹಾಸಿಗೆ ಮೇಲೆ ಇರ್ತಾರೆ. ಅವರು ನೆಲ ಮುಟ್ಟೋದೇ ಇಲ್ಲ ಬರಿಗಾಲಲ್ಲಿ. ಹ್ಞೂ, ಅಷ್ಟು ಚಳಿ ಇವಾಗ. ಹಂಗಾಗಿ ಮನೆ ಬಿಟ್ಟು ಹೊರಕ್ಕೆ ಹೊರಟಿಲ್ಲ. ಹ್ಞೂ, ನೀವು ಮನೇಲಿ ಬೆಚ್ಚಗಿರೋದು ಬಿಟ್ಬಿಟ್ಟು ಈ ಮಳೆ ಗಾಳಿ ಚಳಿಗೆ ನಿಂತ್ಕೊಂಡು ಆರೋಗ್ಯ ಕೆಡಿಸ್ಕೊಳ್ತಿದ್ದೀರ ನೋಡ್ರಿ. ಅಯ್ಯೋ, ಈ ಮಳೆಲಿ ನೆನ್ಕೊಂಡು ಓಡಾಡ್ದಂಗೆ ಇರೋಕ್ಕಾಗುತ್ತೆ ನಾವು? ಹಾಂ, ದಿನನಿತ್ಯ ಕೆಲಸ ಮಾಡಲೇಬೇಕಾಗುತ್ತೆ. ಮಳೇಲಿ ಛತ್ರಿ ಹಿಡ್ಕೊಂಡು, ರೈನ್ ಕೋಟ್ ಹಾಕೊಂಡು ಏನೋ ಮಾಡ್ಬೇಕತ್ಲಾಗೆ. ಹ್ಞೂ, ನಮಗೆ ಕೆಂಚಪ್ಪವರು ಒಂದು ವಾರದಿಂದ, ಒಂದು ವಾರ ಯಾಕೆ 15 ದಿವಸದಿಂದ ನೋಡು ಇಲ್ಲ, ನಮಗೆ ಸಿಗಲೂ ಇಲ್ಲ ಅವರು. ಈಗ ಅವ್ರು ಯಾವುದೇ ಪರಿಸ್ಥಿತಿ ಇದ್ರು ನಾವು ಹೋಗಿ ನೋಡ್ಕೊಂಡೇ ಹೋಗ್ಬೇಕಕ್ಕ, ನಮಗೆ ಮನಸ್ಸು ತಡೆಯುತ್ತಿಲ್ಲ. ಹ್ಞೂ, ಅಯ್ಯ, ಅದಕ್ಕೇನಂತೆ, ಹಾಂ, ನಡೀರಿ ಒಳಿಕೆ. ಹಾಂ ಹಾಂ, ಕಾಲರ್ಸ್ಕೊಳ್ರಿ, ಕಾಲರ್ಸ್ಕೊಂಡು ನಡೀರಿ ಒಳಿಕೆ. ಹಾಂ, ಸಿಗ್ತಾರೆ ನಿಮಗೆ, ಎಲ್ಲೂ ಹೋಗಲ್ಲ ಅವರು, ನಡೀರಿ ಒಳಿಕೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಸಾಕಾಗ್ಬಿಟ್ಟೈತಪ್ಪ, ಸಾಕಾಗ್ಬಿಡ್ತತ್ಲಾಗೆ. ಏನು ಹಿಡಿದಿರೋ ಮಳೆ ಒಂದು ವಾರದಿಂದ ಬಿಡಂಗೆ ಇಲ್ಲ ಅತ್ಲಾಗೆ. ಹಾಂ, ಒಂದು ವಾರದಿಂದ ಅತ್ಲಾಗೆ ಏನು 2-3 ದಿವಸದಿಂದ ಇನ್ನೂ ಜಾಸ್ತಿನೇ ಆಗ್ಬಿಟ್ಟೈತೆ ಅತ್ಲಾಗೆ. ಹಾಂ, ಈ ಜಿಲ್ಲಾಡಳಿತ, ಸರ್ಕಾರದವರು ಅಬ್ಬಬ್ಬಬ್ಬಬ್ಬ ಹೆಂಗ 2 ದಿವಸ ಸ್ಕೂಲು ರಜಾ ಕೊಟ್ಬಿಟ್ಟು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಅಂಗನವಾಡಿ ಇವರಿಗೆಲ್ಲ ಒಳ್ಳೇದು ಮಾಡಿದ್ರು. ಏನು Shivamogga ಜಿಲ್ಲೆ, Chikkamagaluru ಜಿಲ್ಲೆ, ಹಾಂ, ಇತ್ಲ ಹುಲಿಕಲ್ಲು, ಶಿಕಾರಿಪುರ, ಭದ್ರಾವತಿ, ತೀರ್ಥಹಳ್ಳಿ, ಸೊರಬ, ಸಾಗರ, ಅಯ್ಯೋ ಈ ಕಡೆ ಎನ್.ಆರ್.ಪುರ, ಕೊಪ್ಪ, ತರೀಕೆರೆ, ಹಾಂ, ಈ ಭಾಗದಲ್ಲಿ ಅಯ್ಯಯ್ಯೋ ಏನು ಇನ್ನಿರುವಾರ ಮಳೆ ಅತ್ಲಾಗೆ. ಹ್ಞೂ, ಎಲ್ಲ Shivamogga Chikkamagaluru ತಾಲೂಕೆಲ್ಲ, ತಾಲೂಕು ಜಿಲ್ಲೆ ಇವೆಲ್ಲ ಇದಾವಲ್ಲ, ಅಯ್ಯಯ್ಯೋ ಎಲ್ಲ ತಾಲೂಕುಗಳಿಗೆಲ್ಲ ರಜಾ ಕೊಟ್ಬಿಟ್ಟಿದ್ದಾರೆ. ಹಾಂ, ಹೆಂಗ ಅಂಗನವಾಡಿ ಮಕ್ಕಳಿಗೆಲ್ಲ ಮನೆಗಿರಪ್ಪ ಅಂತೇಳಿ ಇದು ಮಾಡಿದ್ದಾರೆ. ಹ್ಞೂ, ಈ Chikkamagaluru ಗೆ ಹೋಗ್ತಾರಲ್ಲ, Chikkamagaluru Shivamogga ಕ್ಕೆ ಈ ಚಾರಣಕ್ಕೆಲ್ಲ ಹೋಗ್ತಾರಲ್ಲ, ಹೋಗ್ಬೇಡ್ರಿ ಅಂತ ಹೇಳ್ಬಿಟ್ಟು ಜಿಲ್ಲಾಡಳಿತ ಅವ್ರಿಗೆ ಸೂಚನೆ ಕೊಟ್ಟೈತೆ. ಗುಡ್ಡಗಳೆಲ್ಲ ಕುಸಿತದವೆ, ಹಾಂ, ನೀವು ಇಂಥ ಟೈಮಲ್ಲಿ ಚಾರಣ ಹೋಗೋದು ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ಜಿಲ್ಲಾಡಳಿತ ಎಲ್ಲ ಸಾರ್ವಜನಿಕರಿಗೆ ಸೂಚನೆ ಕೊಟ್ಟೈತೆ. ಹ್ಞೂ, ಯಪ್ಪ, ಇಂಥ ಮಳೆನ ನಾನು ಯಾವಾಗಲೂ ಕಂಡೇ ಇಲ್ಲ ಬಿಡತ್ಲಾಗೆ. ಅಯ್ಯಯ್ಯಪ್ಪ. ಅಯ್ಯ ನೋಡ್ರಿ, ನೀವೊಂದು ವಾರದಿಂದ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ ಅಂತ ಹೇಳ್ಬಿಟ್ಟು ಕರಿಯಪ್ಪಣ್ಣನು ಕೊಟ್ರೇಶಣ್ಣನು ಬಂದಿದ್ದಾರೆ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಅಲ್ಲೇ ಮುಂದ್ಲು ಮನೆ ನಿಂತ್ಕೊಂಡು ಕೆಂಚಪ್ಪರೆ ಕೆಂಚಪ್ಪರೆ ಅಂತ ಕೂಗ್ತಿದ್ರು. ನಾನು ಅತ್ಲಾಗೆ ನಿಂತ್ಕೊಂಡಿದ್ದೆ, ಯಾವ್ದೋ ನಿಟ್ಟಿನಾಗಿ ಆ ಅನ್ಲಿಲ್ಲ ಹ್ಞೂ ಅನ್ಲಿಲ್ಲ. ನಿಟ್ಟು ಬಿದ್ದಾಳಂಗಾಗಿ ನಿಮ್ಮ ನೋಡ್ಲೇಬೇಕು ಅಂತ ನಿಂತವ್ರು ಅವರು. ಒಳಗೆ ಕರ್ಕೊಂಬಂದಿನಿ. ಅಣ್ಣ ಕೊಟ್ರೇಶಣ್ಣ ಕೆಂಚಪ್ಪಣ್ಣ, ಕೊಟ್ರೇಶಣ್ಣ ಕರಿಯಪ್ಪಣ್ಣ, ಕೊಟ್ರೇಶಣ್ಣ ಕರಿಯಪ್ಪಣ್ಣ ಬರ್ರಿ. ಇಲ್ಲೇ ಇದ್ದಾರೆ ನಮ್ಮ ಯಜಮಾನ್ರು, ಬರ್ರಿ ಮಾತಾಡ್ಸ್ಕೊಂಡು ಹೋಗಿರಂತೆ. ಕೆಂಚಪ್ಪರೇ ಕೆಂಚಪ್ಪರೇ, ಏನು ಅವಸ್ಥೆ ನಿಮ್ಮದು? ಹಾಂ, ನಾವು ಯಾವತ್ತು ಈ ಸ್ಥಿತಿ ನೋಡಿಲ್ವ ನಿಮ್ಮನ್ನ? ಅಯ್ಯಯ್ಯಪ್ಪ, ಒಂದು ವಾರ 15 ದಿವಸ ಆದರೂ ಮನೇಲೇ ಇದ್ದೀರಾ ನೀವು. ಹಾಂ, ಹೊರಗಡೆ ಬರ್ತಿಲ್ವಲ್ಲ. ಅಯ್ಯಯ್ಯಪ್ಪ, ಏನು ಕಡಿಮೆ ಮಾಡಿ ಹೇಳದೈತೆ. ಹಾಂ, ಹೊರಗಡೆಗೆ. ಹಾಂ ನೋಡ್ರಿ, ನೀವು ಸರಿಯಾದ್ದಾರೆ ಬಿಡ್ರಿ ಅತ್ಲಾಗೆ. ದಿಮ್ಮಾದ ರಂಗ ಅಂತ ಹೇಳ್ಬಿಟ್ಟು ಮನೆಯಿಂದ ಹೊರಗಡೆ ಬರ್ದೆ ಮನೆಯಲ್ಲೇ ಸೆಟ್ಲ್ ಆಗ್ಬಿಟ್ಟಿರ ಅತ್ಲಾಗೆ. ಓಹೋ, ನಾವು ನಿಮ್ಮ ನೋಡ್ದಲ್ಲೇ ಒಂದು ವಾರ ಆಯ್ತತ್ತಾಗ. ಎಲ್ಲಿ ಕೆಂಚಪ್ಪರು, ಹಾಂ, ಎಲ್ಲಿ ನಮ್ಮ ಡಾನು ಅಂತ ಹೇಳ್ಬಿಟ್ಟು ಊರೆಲ್ಲ ಹುಡುಕಿದ್ದಾಯ್ತು, ಕೇಳಿದ್ದಾಯ್ತು, ನಿಮ್ಮ ಸುಳಿವೇ ಇಲ್ಲ ಅತ್ಲಾಗೆ. ಎಲ್ಲ ಸಿಗಲೂ ಇಲ್ಲ ಅತ್ಲಾಗೆ ನೀವು. ಹಾಂ, ಇವತ್ತು ಹುಡಿಕೊಂಡೆ ಬಂದ್ಬಿಟ್ವಿ ಅತ್ಲಾಗೆ. ಹ್ಞೂ ಎಲೆ ಸುಮ್ಕಿರೋ ಅತ್ಲಾಗೆ. ಹಾಂ, ಈ ಮಳೆಗೆ ಅಡ್ಡಾಡಿ ಹುಷಾರು ತಪ್ಪಬಾರ್ದು ಅತ್ಲಾಗೆ. ಮನೆಗಿರೋದೇ ಭಾಳ ವಾಸಿ ಅತ್ಲಾಗೆ. ಹ್ಞೂ ನೋಡು ಎಂಥ ಧಾರಾಕಾರ ಮಳೆ ನೋಡು, ಹಳ್ಳ ಕೊಳ್ಳ ಕೆರೆ ಕಟ್ಟೆ ಎಲ್ಲ ತುಂಬ ಬರಿತಿದ್ದಾವೆ. ನದಿಗಳು ಸರೋವರಗಳಂತೂ ಅಯ್ಯಯ್ಯಪ್ಪ ಕೇಳಲೇಬೇಡ. ಹ್ಞೂ ಹಂಗಾಗ್ಬಿಟ್ಟಿದ್ದಾವೆ. ಈ ಸರ್ಕಾರದವರು ಜಿಲ್ಲಾಡಳಿತ ಐತಲ್ಲ, ಸೂರ್ಯ ಧಾರಾಕಾರ ಮಳೆಗೆ ಎಲ್ಲರನ್ನೂ ರಕ್ಷಣೆ ಮಾಡ್ಬೇಕಲ್ಲ, ಹಾಂ ಪ್ರಿವೆನ್ಷನ್ ಮಾಡ್ಕೋಬೇಕಲ್ಲಪ್ಪ. ಹಂಗಾಗಿ ನೋಡಿ ರಜಾ ಘೋಷಣೆ ಮಾಡ್ಬಿಟ್ಟಿದ್ರೆ. ಹ್ಞೂ ಇವತ್ತು ರಜಾ ಘೋಷಣೆ ಮಾಡ್ಬಿಟ್ಟಿದ್ರೆ Shivamogga ಜಿಲ್ಲೆ, Chikkamagaluru ಜಿಲ್ಲೆ ಎಲ್ಲ ತಾಲೂಕುಗಳು. ಹ್ಞೂ ರಜಾ ಘೋಷಣೆ ಆಗ್ಬಿಟ್ಟೈತಪ್ಪ ಅತ್ಲಾಗೆ. ಹಾಂ, ಶಿವನೇ ಶಂಭುಲಿಂಗ, ನಾನಂತೂ ಈ ಮಳೆಯಲ್ಲಿ ಹೊರಗಡೆ ಎಲ್ಲ ಓಡಾಡೋದೇ ಇಲ್ಲ ಅತ್ಲಾಗೆ. ಅಯ್ಯ, ನಿಮ್ಮಂಥ ಬಾದರ್ಗೊಂಡು ಹಾಂ ನೆಲ ಗುದ್ದು ನೀರು ತೆಗಿಯೋರೆ ಹಿಂಗಾಗ್ಬಿಟ್ರೆ ನಮ್ಮ ಕತೆಗಳೆಲ್ಲ ಹೆಂಗೆ? ಹಾಂ ಎಲೇ ಸುಮ್ಮನೆ ಅತ್ಲಾಗೆ. ನೆಲ ಗುದ್ದು ನೀರಲ್ಲ, ಈಗ ಕಣ್ ತುಂಬ ಎಲ್ಲಿ ನೋಡ್ರೆ ಬರೀ ನೀರೇ ಕಾಣುತ್ತೆ. ನೆಲ ಗುದ್ದದೇ ಬೇಡ ಅತ್ಲಾಗೆ, ಇರೋ ನೀರನ್ನ ಇಂಗ್ಸ್ಬಿಟ್ರೆ ಸಾಕಾಗ್ಬಿಟ್ಟೈತೆ ಅತ್ಲಾಗೆ. ನೋಡ್ರಿ, ನೆಲ ಗುದ್ದು ನೀರು ತೆಗೀತೀರಾ ಅಂತ ಹೇಳಿದ ಕೂಡಲೇ ನಿಮ್ಮ ಮನೆಯವ್ರು ನಾಚ್ಕೊಂಡು ಒಳಗಡೆ ಹೋಗ್ಬಿಟ್ರೆ ಅತ್ಲಾಗೆ. ಹೇಳ್ತೀರಪ್ಪ ಹೇಳ್ತೀರಾ, ಲೇ ನಿಂತ್ಕೊಂಡೆ ಮಾತಾಡ್ತೀರಲ್ಲ, ಕುತ್ಕೊಳ್ರ ಕುತ್ಕೊಂಡು ಮಾತಾಡ್ರಿ. ಎಲ್ಲನ ಉಂಟೇನ್ರಿ ಕೆಂಚಪ್ಪರೇ? ಹಾಂ, ಎಲ್ಲನ ಉಂಟೆ. ನಿಮ್ಮ ಎದುರಿಗೆ ಸರ್ಸಮಾನವಾಗಿ ನಾವೆಲ್ಲ ಕುತ್ಕೊಂಡು ಮಾತಾಡಿದ್ದು ಉಂಟೆ. ಜನ್ಮದಲ್ಲಿ ಸಾಧ್ಯ ಇಲ್ಲ ಬಿಡತ್ಲಾಗೆ. ನೀವು ಯಾವೆಲ್ಲ ಕುಂತಿರ್ಬೇಕು, ನಾವು ನಿಮ್ಮ ಎದುರುಗಡೆ ನಿಂತ್ಕೊಂಡೇ ಮಾತಾಡ್ಬೇಕು. ನೀವು ಹೇಳಿದ್ದು ಸರಿನೇ ಬಿಡ್ರಿ ಅತ್ಲಾಗೆ. ಅಯ್ಯಪ್ಪ, ಜಿಲ್ಲೆ ತಾಲೂಕಿನಾದ್ಯಂತ ಧಾರಾಕಾರ ಮಳೆ ಆಗ್ತೈತೆ. ಎಲ್ಲಿ ನೋಡ್ರು ಹೊರಗಡೆ ಕಾಲಿಡಂಗೆ ಇಲ್ಲ ಅತ್ಲಾಗೆ. ಹ್ಞೂ ಅಸಲೇ ಮಳೆ ಮುಗಿದ ಇವಾಗ ಮಕ ಮಳೆ ಬಂದ್ಬಿಟ್ಟೈತೆ, ಬಿಡಂಗಿಲ್ಲ. ಈ ಗಣೇಶೋತ್ಸವ ಎಲ್ಲ ಮಾಡೋಕ್ಕೆ ಭಾಳ ತೊಂದರೆ ಆಗ್ತೈತೆ ಅತ್ಲಾಗೆ. ಹಾಂ, ಈ ಕಲೆಕ್ಷನ್ ಮಾಡಂಗಿಲ್ಲ, ಚಪ್ರ ಹಾಕಂಗಿಲ್ಲ. ಅಯ್ಯೋ, ಒಂದ ಎರಡ ಸಮಸ್ಯೆ. ಈ ಮಳೆ ಒಂಚೂರು ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು ಈ ಗುರುವಾರದಿಂದ ಕೆಲಸ ಶುರು ಹಚ್ಕೊಂಡ್ಬಿಡೋದು ಅತ್ಲಾಗೆ. ಕಲೆಕ್ಷನ್ ಎಲ್ಲ ಆಗ್ತಾ ಇದಾವೆ, ಗಣಪತಿ ಕಲೆಕ್ಷನು. ಅದಕ್ಕೆ ನೀವು ಸೇರ್ಕೊಂಡಿದ್ರಿ ಇನ್ನೂ ಭಾಳ ಚೆನ್ನಾಗಿರೋದು. ಹ್ಞೂ ನಮಗಂತೂ ನೀವಿಲ್ದಲ್ಲೇ ಅಯ್ಯ ಬದುಕೆ ಬೇಡ ಆಗ್ಬಿಟ್ಟೈತೆ. ಆದಷ್ಟು ಬೇಗ ಈ ಮಳೆ ನಿಂತ್ಕೊಂಡು ನೀವು ಹೊರಗಡೆ ರಾಜಾರೋಷ ಓಡಾಡಂಗಾಗಲಿ.
ಎಲೇ, ಇನ್ನ 2-3 ದಿವಸ ಇದೇ ಥರ ಮಳೆ ಐತಂತಲ್ಲೋ. ನೋಡು ಅತ್ಲಾಗೆ. ಇವತ್ತಿನ್ನು ಸೋಮವಾರ, ಇನ್ನು ಮಂಗಳವಾರ, ಬುಧವಾರ, ಗುರುವಾರ, ಇನ್ನು 3 ದಿವಸ ಧಾರಾಕಾರವಾಗಿ ಚಟ್ನಿ ಚಟ್ನಿ ಹೊಡೆದಂಗೆ ಹೊಡೀತ್ ಮಳೆ ಅತ್ಲಾಗೆ. ಹ್ಞೂ ಉಂಕಂಡು ಸುಮ್ಮನೆ. ಇನ್ನು 3 ದಿವಸ ಅತ್ಲಾಗೆ ಸ್ಕೂಲ್ ಮಕ್ಕಳಿಗೆ, ಅಂಗನವಾಡಿ ಮಕ್ಕಳಿಗೆ, ಡಿಗ್ರಿ ಓದೋ ಮಕ್ಕಳಿಗೆಲ್ಲ ಗೌರ್ಮೆಂಟ್ ರಜಾ ಕೊಡಲಿ ಅತ್ಲಾಗೆ. ಏನು ಈ ಪಾಟಿ ಧಾರಾಕಾರ ಮಳೆ ಎಲ್ಲರ ಬಂದತ್ಲಾಗೆ ಮಕ್ಕಳಿಗೆ ಅನಾಹುತ ಆಗೋದು ತಪ್ಪುತ್ತೆ ಅತ್ಲಾಗೆ. ಹಾಂ, ಮಕ್ಕಳ ಸುರಕ್ಷತೆ ಮುಖ್ಯ ಸರ್ಕಾರಕ್ಕೆ. ಹಂಗಾಗಿ ಧಾರಾಕಾರ ಮಳೆ ಇನ್ನೂ ಜಾಸ್ತಿ ಆಯ್ತು ಅಂದ್ರೆ ರಜಾನ ಕೊಡ್ಲಿ ಬಿಡ್ರಿ ಅತ್ಲಾಗೆ. ಉಂಕಣ್ ಹೇಳಲ್ಲ, ಉಂಕಣ್ ಹೇಳು. ಈ ಪಾಟಿ ಮಳೆ ಬಂತು ಅಂತಂದ್ರೆ ಈ ಜಿಲ್ಲಾಡಳಿತ ಮತ್ತೆ ಇನ್ನೊಂದು ಮೀಟಿಂಗ್ ಅರೇಂಜ್ ಮಾಡಿ 2 ದಿವಸ ಬೇಕಾದ್ರೆ ಕಂಟಿನ್ಯೂಸ್, ಬಿಟ್ಟು ಬಿಟ್ಟು ಅಲ್ಲ, 2 ದಿವಸ ಕಂಟಿನ್ಯೂಸ್ ಬೇಕಾದ್ರೆ ರಜಾ ಕೊಟ್ಬಿಟ್ರೆ ಇನ್ನೂ ಒಳ್ಳೇದೇ ಬಿಡೋತ್ಲಾಗೆ. ಹ್ಞೂ, ಅದು ಸರಿ, ಅದು ಸರಿ. ಹಾಂ, ಒಟ್ಟು ಏನೋ ಮಕ್ಕಳ ಸುರಕ್ಷತೆ ಕಾಪಾಡ್ಕೊಳ್ಳೋಕೆ ಸರ್ಕಾರ, ಜಿಲ್ಲಾಡಳಿತ ಭಾಳ ಉತ್ಸುಕತೆ ತೋರಿಸಿದೆ, ಭಾಳ ಖುಷಿ ವಿಚಾರ. ಹ್ಞೂ, ಒಟ್ಟು ವಿದ್ಯಾರ್ಥಿಗಳಿಗೆ, ಅಂಗನವಾಡಿ ಮಕ್ಕಳಿಗೆ ಏನೂ ಆಗಬಾರ್ದು. ಹ್ಞೂ, ಎಲ್ಲ ಆರೋಗ್ಯವಾಗಿ ಸುರಕ್ಷತೆಯಿಂದ ಮನೇಲೇ ಇದ್ಬಿಟ್ರಿ, ಏನು ಸಮಸ್ಯೆ ಇಲ್ಲ. ತಿಮ್ಮೇಗೌಡರು, ಹಾಂ, ನಿಮ್ಮ ಅಪ್ಪಾಜಿ ರಂಗಜ್ಜವ್ರು ಎಲ್ಲ ಆರಾಮದಾರೇನಪ್ಪ? ಹಾಂ, ಭಾಳ ನೋಡಿ ಅತ್ಲಾಗ ಒಂದು ವಾರನೇ ಆಗೋಯ್ತು ಅತ್ಲಾಗೆ. ನಮ್ಮಂಗೆನೆ ಅವರು ಮನೆ ಬಿಟ್ಟು ಹೊರಕ್ಕೆ ಹೊರಟಿಲ್ಲ ಅತ್ಲಾಗೆ. ಈ ಪಾಟಿ ಮಳೇಲಿ ಅವರೆಲ್ಲ ಹೊರಗಡೆ ಬಂದು ಏನು ಕಿತ್ತು ಉಳ್ಬೇಕು ಹೇಳತ್ಲಾಗೆ. ಅದು ಸರಿ, ನಮ್ಮಪ್ಪನೂ ಅಷ್ಟೇ ರಂಗಜ್ಜ, ಮನೆ ಬಿಟ್ಟು ಆಚೆ ಗೀಚೆಗೆ ಏನು ಅಡ್ಡಾಡಲ್ಲ. ಹತ್ತಿದ ಮಂಚ ಹತ್ತಂಗೆ ಇರ್ತಾರೆ, ಮನೆ ಒಳಗೆ ಆ ಕಡೆ ಈ ಕಡೆ ಓಡಾಡ್ಕೊಂಡಿರ್ತಾರೆ ಅತ್ಲಾಗೆ, ಮನೆಗಳ ಕೆಲಸ ನೋಡ್ಕೊಂಡು. ಈ ಮಳೆ ಅವ್ರನ್ನ ಓಡಾಡೋಕೆ ಬಿಡ್ತಿಲ್ಲ. ಹ್ಞೂ, ತಿಮ್ಮೇಗೌಡ್ರು ಅಷ್ಟೇ, ನಿಮ್ಮಂಗೆ ಅವ್ರನ್ನ ನೋಡಿ, ನಿಮ್ಮನ್ನ ನೋಡಿ ಅವ್ರದ್ದು ಅದೇ ಥರ ಆಗ್ಬಿಟ್ಟೈತೆ ಅತ್ಲಾಗೆ. ಅವ್ರೇನು ಓಡಾಡ್ತಾರೋ, ಊರಾಗ ಐತಾರೋ ಇಲ್ಲವೋ ಒಂದೂ ಗೊತ್ತಾಗಲ್ಲ. ಓ, ನನ್ನ ಪರಿಸ್ಥಿತಿನೇ ಎಲ್ಲರ ಪರಿಸ್ಥಿತಿ ಆಗ್ಬಿಟ್ಟೈತೆ ಏನ್ರಿ ಹಂಗಿದ್ರೆ? ಇರಲಿ, ಹಾಂ, ನಿಮ್ಮ ನಿಮ್ಮ ಆರೋಗ್ಯನ ನೋಡ್ಕೊಳ್ರಿ ಅತ್ಲಾಗೆ. ಹಾಂ, ಹಗಲು ಮೂರೊತ್ತು ಈ ಮಳೇಲಿ ಛತ್ರಿ ಹಿಡ್ಕೊಂಡು ಓಡಾಡೋದು ಅವೆಲ್ಲ ಮಾಡೋಕ್ಕೋಗ್ಬೇಡ್ರಿ. ಒಂದು ಕಡೆ ಎಲ್ಲ ಶಿಸ್ತಾಗಿರ್ರಿ ಅತ್ಲಾಗೆ. ಹಾಂ, ಈ ಥಂಡಿ ವಾತಾವರಣಕ್ಕೆ ಕಿವಿಗೆ ಹತ್ತಿ ಇಟ್ಕೊಂಡು ಓಡಾಡ್ರಿ. ಹ್ಞೂ, ಬಿಸಿ ಬಿಸಿ ಟೀ ಕಾಫಿ ಕುಡ್ಕೊಂಡಿರ್ರಿ. ಯಾವಾಗಲೂ ಬಿಸಿ ಬಿಸಿ ತಿನ್ರಿ. ತಣ್ಣಂದೇನೋ ತಿನ್ನಕ್ಕೆ ಹೋಗ್ಬೇಡ್ರಿ. ಆರೋಗ್ಯ ಕಾಪಾಡ್ಕೊಳ್ರಿ. ನೋಡಿದ್ರೇನ್ರಪ್ಪ, ನಿಮ್ಮೂರಲ್ಲಿ ಈ ರೀತಿ ಧಾರಾಕಾರ ಮಳೆಗೆ ಜಿಲ್ಲಾಡಳಿತ ಸ್ಕೂಲ್ ಮಕ್ಕಳಿಗೆ, ಅಂಗನವಾಡಿ ಮಕ್ಕಳಿಗೆ ರಜೆ ಘೋಷಣೆ ಮಾಡಿದ್ಯಾ? ಹಾಗಾದರೆ ಕಮೆಂಟ್ ಮಾಡಿರಿ. ಇನ್ನು ಯಾರ್ಯಾರು Malnad Maga YouTube channel subscribe ಮಾಡಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.